ಕಂಬಳ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೀವಿತಾ ಕುತ್ತಾರ್. ತುಳುನಾಡು ಕರಾವಳಿ ಎಂದಾಕ್ಷಣ ತಟ್ಟಂತ ನೆನಪಾಗೋದೇ ಬೇಸಾಯ, ದೈವಾರಾಧನೆ, ಭೂತಕೋಲ, ಕಂಬಳ. ಇದರಲ್ಲಿ ಕಂಬಳ ಎಂಬುದು ಕರಾವಳಿ ಭಾಗದ ಅತ್ಯಂತ ಪುರಾತನ ಗ್ರಾಮೀಣ ಕ್ರೀಡೆ ಅನ್ನೋದು ಹಲವರಿಗೆ ತಿಳಿದಿರುವ ವಿಚಾರ. ಹಾಗಾದ್ರೆ ಕಂಬಳ ಅನ್ನೋ ಕ್ರೀಡೆ ಹೇಗೆ, ಏಕೆ ಹುಟ್ಟಿಕೊಳ್ತು? ಕಂಬಳಕ್ಕೂ ತುಳುನಾಡಿನ ಜನತೆಗೂ ಇರುವ ಆ ಅವಿನಾಭಾವ ಸಂಬಂಧ ಏನೋ? ಈ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ.
ಅಲೇ ಬುಡ್ತೇರಿಯೇ.
ಎರುಬಂಟೆ ಬನ್ನಗ ನರಿಕೂಟ ಊರ್ನಗ ಉರ್ಲೊಂದು ಬತ್ತಂಡು ಬಿತ್ತದ ಕಂಬುಲ. ಪುತ್ತುಗೊರ ಪೋವಡು, ಬಿಡ್ತೆರನು ತೂವಡು, ಒಕ್ಕಿ ಪಲ್ಲು ಪತ್ತೊಡು, ಮೂಂಕು ಪಲ್ಲು ಒಯ್ಪೊಡು.